Hi viewers, Karunada Kai Ruchi Creationsಗೆ ಸ್ವಾಗತ.
ನೆಕ್ಸ್ಟು ನಾನಿಲ್ಲಿ ಪಲ್ಲು ಸೀರೆನ ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಪಲ್ಲುನ ಮೊದಲಿಗೆ ನೆರಿಗೆ ಮಾಡಿ ಇಟ್ಕೊಳ್ತೀನಿ. ನೀವು ಸೀರೆನ ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿ ಆದರೂ ನೆರಿಗೆ ಮಾಡ್ಕೋಬೋದು, ಅಥವಾ ಈ ರೀತಿ ಆದರೂ ನೆರಿಗೆ ಮಾಡ್ಕೋಬೋದು. ನಿಮಗೆ ಯಾವುದು ಈಸಿ ಮೆಥಡ್ ಅನಿಸುತ್ತೆ ಆ ಮೆಥಡಲ್ಲಿ ನೀವು ಸೀರೆಯನ್ನು ನೆರಿಗೆ ಮಾಡ್ಕೊಳ್ಳಿ. ಇದು ಹೊಸ ಸೀರೆ ಆಗಿರೋದ್ರಿಂದ ಸ್ವಲ್ಪ ಎತ್ಕೊಳ್ತಾ ಇದೆ. ಸೊ ನಾವು ನೀಟಾಗಿ ಇದು ಮಾಡಿಕೊಂಡು ಸೀರೆಯನ್ನು ನಾವು ಫೋಲ್ಡ್ ಮಾಡಬೇಕಾಗುತ್ತೆ. ಫಸ್ಟು ನೆರಿಗೆ ಒಂದು ಸ್ಟೆಪ್ ಮಾಡಿಕೊಂಡು ನಾನು ತುದಿಗೆ ಪಿನ್ ಹಾಕ್ಕೊಂಡು ನಂತರ ಆ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಪಲ್ಲುಗೆ ಬೇಕು ಅಂತ ನೋಡಿಕೊಂಡು ನಾವಿಲ್ಲಿ ಪಲ್ಲು ಲೆಂತ್ ಆಗೋಷ್ಟು ನೆರಿಗೆಯನ್ನು ನೀಟಾಗಿ ಜೋಡಿಸಿ ಅಲ್ಲೊಂದು ಅಲ್ಲಲ್ಲಿ ಒಂದೊಂದು ಕ್ಲಿಪ್ಪು ಮತ್ತು ಪಿನ್ನನ್ನು ನಾವಿಲ್ಲಿ ಸೇರಿಸ್ಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ಜೋಡಿಸ್ಬಿಟ್ಟು ನಾನು ಪಿನ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ, ಗುಂಡು ಪಿನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು ಮಾರಾಗಷ್ಟು ಪಲ್ಲುನ ನಾನಿಲ್ಲಿ ನೆರಿಗೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಬಟನ್ನ ಒತ್ತಿ ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಷನ್ಗಾಗಿ. ನೋಡಿ, ನಮಗೆ ಎಷ್ಟು ಲೆಂತ್ ಬೇಕು ಅಂತ ನೋಡಿಕೊಂಡು ನಾವಿಲ್ಲಿ ಪಲ್ಲುನ ನೆರಿಗೆ ಮಾಡ್ಕೋಬೇಕಾಗತ್ತೆ. ನಾನು ಇಷ್ಟು ಉದ್ದಕ್ಕೆ ಪಲ್ಲುನ ನೆರಿಗೆ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಉದ್ದ ಇದೆ. ಈಗ ಪಲ್ಲುನ ನಾನು ಫೋಲ್ಡ್ ಮಾಡಿಕೊಂಡು ನಂತರ ಇಲ್ಲಿ ಸೀರೆ ಉಳ್ದಿರೋ ಭಾಗನ ನೆರಿಗೆನ ಮಾಡ್ಕೊಳ್ತಾ ಇದ್ದೀನಿ. ಈ ಸೀರೆ ಸ್ವಲ್ಪ ದೊಡ್ಡದಾಗಿದೆ, ಸೊ ಈ ರೀತಿ ನಾನಿಲ್ಲಿ ನೆರಿಗೆನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೆರಿಗೆ ಮಾಡ್ಕೊಳ್ಳೋದ್ರಿಂದ ನೆರಿಗೆಗಳು ಸಮವಾಗಿ ಬರುತ್ತೆ. ಹಾಗೆ ಬೇಗನೂ ಸಹ ನೆರಿಗೆ ಮಾಡ್ಕೋಬಹುದು. ಒಂದೇ ಸಮ ಎರಡೂ ಸೈಡು ಒಂದೇ ಸಮ ನೆರಿಗೆ ಬರುತ್ತೆ. ಈ ರೀತಿ ಮಾಡಿಬಿಟ್ಟು ಅಲ್ಲೇ ಸ್ವಲ್ಪ ಕೈಯಿಂದ ಉಜ್ಜಿಬಿಟ್ಟು ಪ್ಲೀಟ್ಸ್ಗಳನ್ನ ನೀಟಾಗಿ ಒಂದ್ರ ಪಕ್ಕ ಒಂದು ಬರುವಂತೆ ಜೋಡಿಸ್ಕೊಂಡು ನೀವು ಕ್ಲಿಪ್ಪನ್ನು ಹಾಕ್ಬೋದು. ಕ್ಲಿಪ್ಪು ಅಥವಾ ಬಟ್ಟೆ ಪಿನ್ನನ್ನು ನೀವು ಅಲ್ಲಿ ಸೇರಿಸ್ಕೋಬೋದು. ಎರಡೂ ಸೈಡು ನೀವು ಇದೇ ರೀತಿ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ಪಿನ್ ಮತ್ತು ಕ್ಲಿಪ್ಸನ್ನು ಸೇರಿಸ್ಕೊಳ್ಳಿ. ಹಾಗೆ ಮಧ್ಯಭಾಗಗಳಿಗೂ ಸಹ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ನೀವು ಪಿನ್ ಮತ್ತು ಕ್ಲಿಪ್ಸನ್ನು ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ಆದ ನಂತರ ಮಧ್ಯ ಇನ್ನೊಂದು ಸ್ವಲ್ಪ ನೆರಿಗೆನ ಮಾಡ್ಕೊಳ್ತಾ ಇದ್ದೀನಿ. ನಾವು ಪಲ್ಲು ಎಲ್ಲಿಗೆ ಮಾಡಿರ್ತೀವಿ ಅಲ್ಲಿವರೆಗೂ ನೋಡಿಕೊಂಡು ನಾವು ನೆರಿಗೆಗಳನ್ನ ಕಂಟಿನ್ಯೂ ಮಾಡಿದರೆ ಆಯಿತು. ಕಂಟಿನ್ಯೂ ಮಾಡಿ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ಕ್ಲಿಪ್ಸ್ಗಳನ್ನ ಸೇರಿಸ್ಕೊಂಡ್ರೆ ಆಯಿತು. ಹಾಗೆ ಮಧ್ಯಭಾಗ ಒಂದೆರಡು ಭಾಗಕ್ಕೆ ನೀವು ಕ್ಲಿಪ್ಸನ್ನು ಹಾಕ್ಕೊಳ್ಳಿ, ಆಗ ನೆರಿಗೆಗಳು ಎಲ್ಲಿ ಜಾರಲ್ಲ. ಹಾಗೆ ನನ್ನ ವೀಡಿಯೋಗಳು, ನನ್ನ ಚಾನಲಲ್ಲಿ ಬರುವಂಥ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ನೋಡಿ, ಇವಾಗ ನೆರಿಗೆನೂ ಸಹ ಆಗಿದೆ. ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿ ಮತ್ತೆ ಇನ್ನೊಂದು ಕ್ಲಿಪ್ಸನ್ನು ನಾನಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ, ನೆರಿಗೆಗಳು ಎತ್ಕೋಬಾರ್ದು ಅಂತ ಹೇಳಿ. ನೋಡಿ, ಇವಾಗ ಸೀರೆನ ನೆರಿಗೆ ಮಾಡಿ ಇಟ್ಕೊಂಡಿದ್ದಾಗಿದೆ.
ಇಷ್ಟಾದ ನಂತರ ದೇವಿಗೆ ನಾವು ಹೇಗೆ ಸೀರೆನ ಉಡ್ಸೋದು ಅಂತ ನೋಡೋಣ. ಸೀರೆ ನೆರಿಗೆ ಮಾಡಿ ಇಟ್ಕೊಂಡ್ರೆ ದೇವಿಗೆ ಬೇಗನೆ ನಾವು ಸೀರೆನ ಉಡ್ಸ್ಕೋಬಹುದು. ನಾನಿಲ್ಲಿ ಸಣ್ಣದೊಂದು ಬಿಂದಿಗೆ ತಗೊಂಡಿದ್ದೀನಿ, ಅದಕ್ಕೆ ಅಕ್ಕಿ ತುಂಬಿ ಇಟ್ಕೊಂಡಿದ್ದೀನಿ. ಅಲ್ಲಿ ಡಬಲ್ ಸೈಡ್ ಟೇಪನ್ನು ನಾನು ಅಂಟಿಸ್ಬಿಟ್ಟು ಅದ್ರ ಮೇಲೆ ಕಳಶದ ಚಂಬನ್ನು ಇಟ್ಕೊಳ್ತೀನಿ. ಸೊ ನಾವು ಯಾವ ರೀತಿ ಬಿಂದಿಗೆ ಆದರೂ ಇಲ್ಲಿ ತೊಗೋಬೋದು, ದೊಡ್ಡದಾದರೂ ತೊಗೋಬೋದು ಅಥವಾ ಚಿಕ್ಕದಾದರೂ ತೊಗೋಬೋದು. ನಾನಿಲ್ಲಿ ಚಿಕ್ಕ ಬಿಂದಿಗೆಯನ್ನೇ ತೆಗೆದುಕೊಂಡಿದ್ದೀನಿ. ಅದ್ರ ಮೇಲೆ ಕಳಶದ ಚಂಬನ್ನು ಇಡ್ತಾ ಇದ್ದೀನಿ. ನೀಟಾಗಿ ಇಟ್ಬಿಟ್ಟು ನಾವಲ್ಲಿ ಜೋಡಿಸ್ಕೋಬೇಕಾಗುತ್ತೆ. ಗ್ರಿಪ್ಪಾಗಿ ಕೂರೋ ಹಾಗೆ ನೋಡ್ಕೋಬೇಕು. ಕಳಶ ಎಲ್ಲೂ ಅಲುಗಾಡಬಾರ್ದು ಒಂದ್ಸಲಿ ಇಟ್ಟ ನಂತರ. ಸೊ ನಾನಿಲ್ಲಿ ಬ್ಲೌಸ್ ಪೀಸ್ನ ಈ ರೀತಿ ನಾಲ್ಕು ಫೋಲ್ಡ್ ಮಾಡಿಬಿಟ್ಟು ಕೈಗಳಿಗೆ ಬ್ಲೌಸ್ ಪೀಸನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಕೈಗಳ ಮೇಲೆ ಬ್ಲೌಸ್ ಪೀಸ್ನ ಫೋಲ್ಡ್ ಮಾಡಿ ಇಟ್ಟು ಬಾರ್ಡರ್ ಕಾಣುವ ರೀತಿ ಅಲ್ಲಿ ರೋಲ್ ಮಾಡ್ಕೋಬೇಕಾಗತ್ತೆ. ಸುತ್ತಬಿಟ್ಟು ನಾವು ಗುಂಡು ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಕೈಗೆ ಹೇಗೆ ನಾವು ಬ್ಲೌಸ್ ಹಾಕಿದಾಗ ಕಾಣಿಸುತ್ತೆ ಆ ರೀತಿ ನೀಟಾಗಿ ಕಾಣಿಸ್ಬೇಕು. ನೀಟಾಗಿ ಸುತ್ತಬಿಟ್ಟು ಗ್ರಿಪ್ಪಾಗಿ ಟೈಟಾಗಿ ಸುತ್ಕೊಳ್ಳಿ. ಸುತ್ತಿ ಗುಂಡು ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಗುಂಡು ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಕೈ ತೋಳು ನೀಟಾಗಿ ಕಾಣಿಸುತ್ತೆ. ಎರಡು ಸೈಡು ಇದೇ ರೀತಿ ನೆರಿಗೆಯನ್ನು ಫೋಲ್ಡ್ ಮಾಡಿಕೊಂಡು ನೀಟಾಗಿ ನಾವು ದೇವಿಗೆ ಕೈಯನ್ನು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ಸುತ್ತಬಿಟ್ಟು ನಂತರ ಗುಂಡ್ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಳ್ಳಿ. ಈ ಅಲಂಕಾರ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೂರ್ತಿಯಾದ ಅಲಂಕಾರ ಆದಮೇಲೆ ದೇವಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ನನ್ನ ಚಾನಲಲ್ಲಿ ತುಂಬ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಇದುವರೆಗೂ ಯಾರೂ ನೋಡಿಲ್ಲ ಅಂದರೆ ಆ ವಿಡಿಯೋಗಳನ್ನೂ ಸಹ ನೀವು ನೋಡ್ಬೋದು. ನೋಡಿ ನೋಡಿ ಇವಾಗ ಕೈಗಳನ್ನ ನಾನು ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೊಂಡಿದ್ದಾಗಿದೆ. ಈಗ ದೇವಿಗೆ ಸೀರೆನ ಹೇಗೆ ಉಡ್ಸೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಬ್ಲೌಸ್ ಪೀಸಿಂದ ನಾನು ಕವರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಬ್ಲೌಸ್ ಪೀಸ್ನ ನಾನು ಈ ರೀತಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕವರ್ ಮಾಡಿ ಬ್ಯಾಕ್ ಸೈಡು ಒಂದು ಪಿನ್ನನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಕಡ್ಡಿಯ ಮೇಲ್ಭಾಗದಿಂದನೂ ಸಹ ಸ್ಲೀವ್ಸನ್ನು ತಗೊಬರ್ಬೋದು. ಅದಕ್ಕಿಂತ ಮುಂಚೆ ಈ ರೀತಿ ಹರಡ್ಬಿಟ್ಟು ಮಧ್ಯ ಪೋರ್ಷನ್ ಏನಿರುತ್ತೆ ಹರಡ್ಬಿಟ್ಟು ನಂತರ ಮೇಲ್ಗಡೆಯಿಂದ ಕೈಗಳನ್ನ ಮುಂಭಾಗಕ್ಕೆ ತಗೊಂಬಂದು ಅಲ್ಲಿ ಮತ್ತು ಅಲ್ಲಿನೂ ಸಹ ನೀವು ಪಿನ್ಗಳಿಂದ ಸೆಕ್ಯೂರ್ ಮಾಡ್ಕೊಳ್ಳಿ. ಆಗ ನೀಟಾಗಿ ಕಾಣಿಸುತ್ತೆ. ಸ್ವಲ್ಪ ವೇರಿಯೇಷನ್ ಆದರೆ ಸೀರೆ ಉಡ್ಸಿದ ನಂತರ ನಾವು ಅದನ್ನ ಸರಿ ಮಾಡ್ಕೋಬಹುದು.
ನೋಡಿ, ಇವಾಗ ನಾನು ಸೀರೆಯನ್ನು ಉಡಿಸ್ತಾ ಇದ್ದೀನಿ. ಪಲ್ಲು ಭಾಗನ ದೇವಿಯ ಹಿಂಭಾಗಕ್ಕೆ ತಗೊಂಡೋಗಿ ಈ ರೀತಿ ನಾವು ಏನು ಫೋಲ್ಡ್ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನ ಕಳಶದ ಹಿಂಭಾಗದಿಂದ, ಅಂದರೆ ಬಿಂದಿಗೆ ಹಿಂಭಾಗದಿಂದ ತೊಗೊಂಡು ಬರಬೇಕು. ಈ ರೀತಿ ತೊಗೊಂಡು ಬಂದರು ಸಣ್ಣ ಬಿಂದಿಗೆ ಸೊಂಟ ಏನು ಬರುತ್ತೆ ಕಂಠ ಭಾಗ, ಅಲ್ಲಿಗೆ ನಾವು ತೊಗೊಂಡೋಗಿ ಅವೆರಡನ್ನೂ ಒಟ್ಟಿಗೆ ಸಮವಾಗಿರುವಂತೆ ಜೋಡಿಸ್ಕೋಬೇಕಾಗತ್ತೆ. ಈ ರೀತಿ ಸಮವಾಗಿ ಜೋಡಿಸ್ಕೊಂಡು ಸೊಂಟದ ಭಾಗಕ್ಕೆ ನಾವು ಒಂದು ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಪಿನ್ ಹಾಕ್ಬೋದು ಅಥವಾ ಸೂಜಿ ಮತ್ತು ದಾರದಿಂದ ಹೊಲಿದ್ಬಿಟ್ಟು ಅಲ್ಲೊಂದು ಗಂಟನ್ನು ಸಹ ನಾವು ಹಾಕ್ಕೋಬೋದು. ನಿಮಗೆ ಯಾವುದು ಈಸಿ ಮೆಥಡ್ ಅನಿಸುತ್ತೆ, ಅಥವಾ ಪಿನ್ನು ಅಷ್ಟು ದೊಡ್ಡದಿಲ್ಲ ಅಂದರೆ ನೀವು ಸೂಜಿ ಮತ್ತು ದಾರದಿಂದ ಪೋಣಿಸ್ಬಿಟ್ಟು ಅಲ್ಲೊಂದು ಗಂಟನ್ನು ಸಹ ಹಾಕ್ಕೋಬೋದು. ನಾನಿಲ್ಲಿ ದೊಡ್ಡ ಸೂಜಿ ಇದೆ, ಸಾರಿ ದೊಡ್ಡದು ಪಿನ್ ಇದೆ ಅಂತ ಹೇಳ್ಬಿಟ್ಟು ಆ ಪಿನ್ನನ್ನೇ ನಾನಿಲ್ಲಿ ಎಲ್ಲ ನೆರಿಗೆಗಳು ಪಿನ್ ಒಳಗಡೆ ಬರುವಂತೆ ನೀಟಾಗಿ ಹಾಕ್ಬಿಟ್ಟು ಅಲ್ಲ ಪಿನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹಾಕೋಬೇಕಾಗತ್ತೆ. ಎಲ್ಲ ನೆರಿಗೆಗಳು ಒಂದೇ ಸಮನೆ ಇದೆಯಾ ಅಂತ ನೋಡ್ಕೋಬೇಕು. ನೋಡ್ಕೊಂಡ ನಂತರ ನಾವಲ್ಲಿ ಪಿನ್ನನ್ನು ಸೇರಿಸ್ಕೋಬೇಕು. ಪಿನ್ ಹಾಕಿದ ನಂತರ ನಾನು ಕ್ಲಿಪ್ಸ್ಗಳನ್ನ ರಿಮೂವ್ ಮಾಡಿ ಒಂದೇ ಕ್ಲಿಪ್ಸನ್ನು ಎಲ್ಲ ನೆರಿಗೆಗಳನ್ನ ಸೇರಿಸ್ಬಿಟ್ಟು ಒಂದೇ ಕ್ಲಿಪ್ಸನ್ನು ಸೇರಿಸ್ಕೊಳ್ತೀನಿ. ನೀವು ಬೇಕಾದ್ರೆ ಕ್ಲಿಪ್ಸ್ನ ನೆರಿಗೆ ಯಾವಾಗ ಸ್ಪ್ರೆಡ್ ಮಾಡ್ತೀವಿ ಆವಾಗೂ ಸಹ ರಿಮೂವ್ ಮಾಡ್ಕೋಬಹುದು. ನಾನು ನೆರಿಗೆ ಸ್ಪ್ರೆಡ್ ಮಾಡೋಣ ಅಂತ ತೆಗೆದ್ಬಿಟ್ಟು ಮತ್ತೆ ಹಾಗೆ ಹಾಕಿದ್ದೀನಿ. ಆಮೇಲೆ ಹಾಕಿದ್ರಾಯಿತು ಪಲ್ಲು ಹಾಕಿದ ನಂತರ ಅಂತ ಹೇಳ್ಬಿಟ್ಟು. ಪಲ್ಲುನ ನಾವು ಒಂದು ಸೈಡ್ ಆದರೂ ಹಾಕ್ಕೋಬೋದು, ಅಥವಾ ಎರಡು ಸೈಡ್ ಆದರೂ ಹಾಕ್ಕೋಬೋದು, ಅಥವಾ ವಿ ಶೇಪಲ್ಲಾದರೂ ಹಾಕ್ಕೋಬೋದು. ನೋಡಿ, ನಾನಿಲ್ಲಿ ವಿ ಶೇಪಲ್ಲಿ ಹಾಕ್ತಾಯಿಲ್ಲ, ಬಟ್ ಈ ರೀತಿ ಹಾಕಿಬಿಟ್ಟು ಮುಂಭಾಗಕ್ಕೆ ಬರುವ ರೀತಿ ನೋಡಿಕೊಂಡು ನಾನಿಲ್ಲಿ ಪಲ್ಲುನ ಹಾಕ್ತಾಯಿದ್ದೀನಿ. ನಿಮಗೆ ಯಾವ ರೀತಿ ಪಲ್ಲು ಬೇಕು ಅಂತ ನೋಡಿಕೊಂಡು ನೀವು ಪಲ್ಲುನ ಹಾಕಬೇಕಾಗತ್ತೆ ದೇವಿಗೆ. ಈ ರೀತಿ ಹಾಕಿದ ನಂತರ ನಾನು ದೇವಿಯ ಸೊಂಟಕ್ಕೆ ಒಂದು ದಾರನ ಕಟ್ಕೊಳ್ತಾ ಇದ್ದೀನಿ. ಸೊಂಟದ ಶೇಪನ್ನು ನೋಡಿಕೊಂಡು ನೀವು ದಾರನ ಕಟ್ಕೊಳ್ಳಿ. ಹಾಗೆ ನಾವು ಅದು ಮುಂಭಾಗಕ್ಕೆ ತೊಗೊಂಬಂದಿದ್ದೀವಲ್ಲ ಪಲ್ಲುನ, ಅದು ಲೆಂತನ್ನು ನೋಡಿಕೊಂಡು ಸಹ ನೀವು ಮುಂಭಾಗಕ್ಕೆ ಎಷ್ಟು ಲೆಂತ್ ಬೇಕು ಅಂತ ನೋಡಿಕೊಂಡು ಇಟ್ಟು ನಂತರ ಈ ಥರ ಎಕ್ಸ್ ಶೇಪಲ್ಲಿ ಇಟ್ಟು ಕರೆಕ್ಟಾಗಿ ನಾವು ಒಂದು ದಾರನ ಕಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ದಾರನ ಕಟ್ಟಿ ಇಟ್ಕೊಂಡಿದ್ದೀನಿ. ಈಗ ನಾನು ದೇವಿಯ ಸೊಂಟಕ್ಕೆ ಡಾಬನ್ನು ಸೇರಿಸ್ಕೊಳ್ತಾ ಇದ್ದೀನಿ. ದೇವಿಯ ಸೊಂಟಕ್ಕೆ ಡಾಬನ್ನು ಸೇರಿಸಿದ ನಂತರ ನಾವು ಹಾಕಿರೋ ಪಲ್ಲು ಲೆನ್ ಇದೆಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸಲಿ ನೋಡ್ಕೊಳ್ಳಿ. ಹಾಗೆ ಮುಂದೆ ಹಿಂಭಾಗ ಇರುವಂಥ ಪಲ್ಲುವನ್ನು ನಾವು ಹಿಂಭಾಗ ಎತ್ಕೊಂಡಂಗೆ ಇರುವಂಥ ಪಲ್ಲುವನ್ನು ಹಿಂಭಾಗಕ್ಕೆ ಸೇರಿಸ್ಬಿಟ್ಟು ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ನೆರಿಗೆಯನ್ನು ನೋಡಿ ಕ್ಲಿಪ್ ರಿಮೂವ್ ಮಾಡಿ ಇಷ್ಟು ಮಾತ್ರ ನಾನು ನಾನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ, ಪೂರ್ತಿ ಸ್ಪ್ರೆಡ್ ಮಾಡಿಲ್ಲ. ನಾವು ಈ ಕಡೆ ಭಾಗ ಹರಡ್ಕೊಂಡಂಗಿತ್ತಲ್ಲ ಸೀರೆ, ಆ ಹರಡ್ಕೊಂಡು ಇರುವಂಥ ಸೀರೆ ಭಾಗನ ತೆಗೆದುಕೊಂಡು ದೇವಿಯ ಕಾಲುಗಳನ್ನ ಸೀರೆ ಒಳಗಡೆ ಸೇರಿಸ್ಬಿಟ್ಟು ಬಾರ್ಡರ್ ದೇವಿಯ ಕಾಲಿಗೆ ನೀಟಾಗಿ ಕಾಣಿಸುವಂತೆ ನೋಡಿಕೊಂಡು ಸೀರೆಯಿಂದ ಕಾಲನ್ನು ನಾನಿಲ್ಲಿ ಕವರ್ ಮಾಡಿ ಅಲ್ಲಿ ಒಂದೊಂದು ಪಿನ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಬಟ್ಟೆ ಪಿನ್ನು ಅಥವಾ ಗುಂಡು ಪಿನ್ನನ್ನು ಸೇರಿಸ್ಬಿಟ್ಟು ನೀಟಾಗಿ ಕಾಲು ಶೇಪು ಬರುವಂತೆ ನೋಡ್ಕೊಳ್ಳಿ. ಈ ರೀತಿ ಮಾಡಿಬಿಟ್ಟು ನಾವು ಇನ್ನೊಂದು ತುದಿ ಏನು ಬರುತ್ತೆ ನಾವು ಪಿನ್ ಹಾಕಿರ್ತೀವ ಆ ತುದಿ ಬಾರ್ಡರ್ ಕಾಣುವ ರೀತಿ ಮೇಲ್ಗಡೆ ತಗೊಂಡೋಗಿ ಕಾಲನ್ನು ನಾವು ಈ ರೀತಿ ಕವರ್ ಮಾಡ್ಕೋಬೇಕಾಗತ್ತೆ. ಬಾರ್ಡರಿಂದ ಕಾಲು ಕಾಣಬೇಕು, ದೇವಿಯ ಕಾಲು. ಆ ಮೊಣಕಾಲನ್ನ ನಾವು ಕವರ್ ಮಾಡಿಬಿಟ್ಟು ಅಲ್ಲಲ್ಲಿ ಒಂದೊಂದು ಗುಂಡು ಪಿನ್ನನ್ನು ನಾವಲ್ಲಿ ಸೇರಿಸ್ಕೋಬೇಕಾಗತ್ತೆ. ನೋಡಿ, ನೀಟಾಗಿ ಈ ರೀತಿ ಮಾಡಿಕೊಂಡು ನಂತರ ಕೆಳಭಾಗ ಇರುವಂತಹ ನೆರಿಗೆಗಳನ್ನ ಎಳ್ಕೋಬೇಕಾಗತ್ತೆ, ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನಿಧಾನಕ್ಕೆ ಎಳ್ಕೊಳ್ಳಿ, ಎಳ್ಕೊಂಡು ನೀಟಾಗಿ ಜೋಡಿಸ್ಕೊಳ್ಳಿ. ನಿಮಗೆ ಕಾಲು ಯಾವ ಶೇಪಲ್ಲಿ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು ಆ ರೀತಿ ದೇವಿಯ ಕಾಲನ್ನು ಇಡಿ. ನಾನು ಈ ರೀತಿ ಕೆಳಭಾಗಕ್ಕೆ ಬರುವಂತೆ ನೋಡಿಕೊಂಡು ದೇವಿಯ ಕಾಲನ್ನು ಇಟ್ಟಿದ್ದೀನಿ. ಸೊ ಈ ಕಡೆ ಬೇಕಾದರೆ ಒಂದು ಪಿನ್ನನ್ನು ನೀವು ಸೇರಿಸ್ಕೋಬೋದು, ಆ ನೆರಿಗೆ ಏನು ಸ್ಪ್ರೆಡ್ ಮಾಡಿದ್ದೀವಿ ಅದು. ಸೊ ದೇವಿಯ ಕಾಲು ಕೆಳಗಡೆ ಸ್ವಲ್ಪ ನೆರಿಗೆಗಳು ಬರುವಂತೆ ನಾವು ಇಲ್ಲಿ ನೋಡಿಕೊಂಡ್ರೆ ಹಾಕು ನೋಡಿಕೊಂಡ್ರೆ ಸಾಕು. ಹಾಗೆ ದೇವಿಯ ಕಾಲನ್ನು ನಾನಲ್ಲಿ ಸ್ವಲ್ಪ ಕ್ರಾಸಾಗಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಾಲನ್ನು ಫಿಕ್ಸ್ ಮಾಡಿದ ನಂತರ ಎರಡು ಕಾಲು ಸರಿಯಾಗಿ ಕಾಣಿಸ್ತಿದೆಯಾ ಅಂತ ನೋಡಿಕೊಂಡು ನಂತರ ನಾವು ಇನ್ನೂ ಸ್ವಲ್ಪ ನೀಟಾಗಿ ಶೇಪನ್ನು ಕೊಡ್ಬೋದು. ಸೊ ಇನ್ನೊಂದು ಕಾಲನ್ನು ಸಹ ಆ ಕಡೆ ಇರುವಂತಹ ಬಟ್ಟೆಯನ್ನು ಸೀರೆಯನ್ನು ಎಳೆದ್ಬಿಟ್ಟು ಅದರೊಳಗಡೆ ಕಾಲನ್ನು ಸೇರಿಸ್ಬಿಟ್ಟು ನೋಡಿ ಈ ಈ ರೀತಿ ಯಾವ ರೀತಿ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು ಈಗ ದೇವಿಯ ಕಾಲನ್ನು ಸೀರೆಯಿಂದ ಕವರ್ ಮಾಡಿ ಬಾರ್ಡರ್ ಕಾಣುವ ರೀತಿ ಗುಂಡ್ಪಿನಿಂದ ಸೆಕ್ಯೂರ್ ಮಾಡಿಬಿಟ್ಟು ಇನ್ನೊಂದು ತುದಿ ಏನು ಬರುತ್ತೆ ಆ ತುದಿಯನ್ನು ತಗೊಂಡೋಗಿ ದೇವಿಯ ಕಾಲು ಕಾಲಿನ ಮೊಣಕಾಲಿನ ಭಾಗಕ್ಕೆ ತಗೊಂಡೋಗ್ಬೇಕಾಗತ್ತೆ ಬಾರ್ಡರ್ ಕಾಣುವ ರೀತಿ. ಸೊ ಕೆಳಗಡೆ ನಾವು ಪಿನ್ ಏನು ಹಾಕಿರ್ತೀವಿ ಆ ಪಿನ್ ಸೈಡಿಂದ ಆ ಸೀರೆ ಬಾರ್ಡರ್ನ ನಾವು ತಗೊಂಡೋಗಿ ದೇವಿಯ ಮೊಣಕಾಲಿಗೆ ಪಿನ್ಗಳಿಂದ ಸೆಕ್ಯೂರ್ ಮಾಡ್ಕೊಂಡ್ಬಿಟ್ಟು ಶೇಪ್ ಕೊಡ್ಬೋದು. ನೋಡಿ, ನಾವು ಈ ರೀತಿಯಾದರೂ ದೇವಿಯನ್ನು ಕೂರಿಸ್ಬೋದು ಅಥವಾ ಇನ್ನೊಂದು ರೀತಿಯಲ್ಲಾದ್ರೂ ಸಹ ಕೂರಿಸ್ಕೋಬೋದು. ನೋಡಿ, ನಿಮಗೆ ಯಾವ ರೀತಿ ಇಟ್ಟರೆ ದೇವಿ ಕಾಲುಗಳು ಯಾವ ರೀತಿ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಒಂದ್ಸಲಿ ನೋಡಿಕೊಂಡು ಆ ರೀತಿ ಶೇಪನ್ನು ನೀವು ಕೊಡಿ. ನಾನು ನೋಡಿ ಈ ರೀತಿ ಹಾಕಲಿಕ್ಕೆ ನಮ್ಮಪ್ಪ ಹೇಳ್ತಾಯಿದ್ರು ಅಂತೇಳ್ಬಿಟ್ಟು ನಾನು ಆ ಶೇಪನ್ನು ಸ್ವಲ್ಪ ಚೇಂಜ್ ಮಾಡಿಬಿಟ್ಟು ಮತ್ತು ಈ ರೀತಿ ಇಡ್ತಾಯಿದ್ದೀನಿ, ಈ ರೀತಿ ಇಡು ಅಂತ ಹೇಳಿದರು. ಸೊ ಆವಾಗ ನೀವು ಅದನ್ನ ನೀಟಾಗಿ ಜೋಡಿಸ್ಕೊಂಡು ರಿಂಕಲ್ಸ್ ಎಲ್ಲ ಏನು ಬರ್ದಿದ್ದಂಗೆ ಬಾರ್ಡರ್ ನೀಟಾಗಿ ದೇವಿಯ ಕಾಲಿನ ಭಾಗದ ಮೇಲೆ ನೀಟಾಗಿ ಬರೋ ರೀತಿ ನೋಡಿಕೊಂಡು ಅಲ್ಲಲ್ಲಿ ನೀಟಾಗಿ ಪಿನ್ಗಳನ್ನ ಸೇರಿಸ್ಬಿಟ್ಟು ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ಮತ್ತು ಎಲ್ಲೂ ಸೀರೆ ಜಾರಬಾರ್ದು, ಅದನ್ನ ನೀವು ನೀಟಾಗಿ ನೋಡಿಕೊಂಡು ಜೋಡಿಸ್ಕೊಳ್ಳಿ. ನೋಡಿ, ನೋ ನಾನು ಅಲ್ಲಲ್ಲಿ ಪಿನ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ.
ಈಗ ನೋಡಿ, ಪಲ್ಲು ಏನು ನಾನು ಉದ್ದಕ್ಕೆ ಲೆಂತ್ ಬಿಟ್ಕೊಂಡಿದ್ದೆ ಅದನ್ನ ದೇವಿಯ ಕಾಲು ಏನು ಬರುತ್ತೆ ಮೊಣಕಾಲು ಭಾಗಕ್ಕೆ ಫೋಲ್ಡ್ ಮಾಡಿ ಅದ್ರ ಕೆಳಗಡೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಈ ಕಡೆ ನೆರಿಗೆ ಏನು ಬಂದಿದೆ ಪಲ್ಲುವಿನ ನೆರಿಗೆ, ಅದನ್ನು ಸಹ ನಾನಿಲ್ಲಿ ದೇವಿಯ ಮೊಣಕಾಲಿನ ಕೆಳಗಡೆ ಅಂದರೆ ತೊಡೆಯ ಭಾಗಕ್ಕೆ ಸೇರಿಸ್ಬಿಟ್ಟು ಅಲ್ಲೂ ಸಹ ಪಿನ್ಗಳಿಂದ ನಾನಲ್ಲಿ ಸೆಕ್ಯೂರ್ ಮಾಡಿಕೊಂಡು ಉಳಿದಿರುವಂಥ ಸೀರೆನ ನಾನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಎಕ್ಸ್ಟ್ರಾ ಇರುವಂಥ ಸೀರೆನ ದೇವಿಯ ಹಿಂಭಾಗಕ್ಕೆ ತಗೊಂಡೋಗಿ ಅಲ್ಲೊಂದು ಕ್ಲಿಪ್ಸನ್ನು ನಾನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ಈಗ ಇನ್ನೊಂದು ಸ್ವಲ್ಪ ನೆರಿಗೆಗಳನ್ನೆಲ್ಲ ನಾವು ಸರಿ ಮಾಡಿ ನಂತರ ದೇವಿಗೆ ಒಡವೆಗಳನ್ನ ಸೇರಿಸ್ಬೇಕಾಗುತ್ತೆ. ನೋಡಿ, ಇಷ್ಟು ಅಲಂಕಾರ ಆದಮೇಲೆ ದೇವಿ ಈ ರೀತಿ ಕಾಣಿಸ್ತಾ ಇದ್ದಾರೆ. ಮುಖವಾಡ ಇಟ್ಟು ಒಡವೆಗಳನ್ನ ಹಾಕಿದ ನಂತರ ದೇವಿ ಇನ್ನೂ ಚೆನ್ನಾಗಿ ಕಾಣಿಸ್ತಾರೆ. ಸ್ವಲ್ಪನೇ ನೆರಿಗೆಯನ್ನು ನೀವಿಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಅಲಂಕಾರಕ್ಕೆ ಜಾಸ್ತಿ ನೆರಿಗೆ ಸ್ಪ್ರೆಡ್ ಮಾಡಿದ್ರೆ ಚೆನ್ನಾಗಿರಲ್ಲ. ಆ ನೆರಿಗೆಗಳು ಮುಂಭಾಗಕ್ಕಿದ್ರೇ ತುಂಬ ಲಕ್ಷಣವಾಗಿ ಕಾಣಿಸುತ್ತೆ. ನಾನು ಸ್ವಲ್ಪನೇ ನೆರಿಗೆಯನ್ನು ಇಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಒಂದರ ಪಕ್ಕ ಒಂದು ನೆರಿಗೆಗಳು ನೀಟಾಗಿ ಬರುವಂತೆ ನಾನಿಲ್ಲಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ನೆರಿಗೆನ ನಾನಿಲ್ಲಿ ಸ್ಪ್ರೆಡ್ ಮಾಡಿಲ್ಲ. ಹಾಗೆ ಸೀರೆಯ ಭಾಗ ಅಲ್ಲಿ ತುದಿ ಏನು ಬಂದಿತ್ತು ಅದನ್ನ ಅಲ್ಲೇ ನೀಟಾಗಿ ಹರಡ್ಬಿಟ್ಟು ಒಂದು ಗುಂಡ್ಪಿನಿಂದ ಸೆಕ್ಯೂರ್ ಮಾಡಿ ನೀಟ್ ಮಾಡ್ಕೊಂಡಿದ್ದೀನಿ. ಈಗ ದೇವಿಗೆ ಒಡವೆಗಳನ್ನ ಹಾಕಿ, ನಿಮ್ಮ ಹತ್ರ ಯಾವ ರೀತಿಯ ಒಡವೆಗಳಿರುತ್ತೆ ಆ ರೀತಿಯ ಒಡವೆಗಳನ್ನು ದೇವಿಗೆ ಏರಿಸಿ ದೇವಿಯನ್ನು ಅಲಂಕಾರ ಅಲಂಕಾರ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ದೇವಿಗೆ ಒಡವೆಗಳು, ಜಡೆಬಿಲ್ಲೆ ಎಲ್ಲವನ್ನೂ ಏರಿಸಿ ಹೂಗಳಿಂದ ತಾಯಿಯನ್ನು ಅಲಂಕರಿಸಿ. ದೇವಿಗೆ ಒಡವೆಗಳನ್ನೆಲ್ಲ ಹಾಕಿದ ನಂತರ ಕಳಶದ ತಂಬಿಗೆ ಅಥವಾ ಕಳಶದ ಮೇಲೆ ಬಿಂದಿಗೆ ಮೇಲೆ ಇನ್ನೊಂದು ಬಿಂದಿಗೆಯನ್ನು ಇಟ್ಟಿರ್ತೀವಿ ಅಥವಾ ಚೊಂಬನ್ನು ಇಟ್ಟಿರ್ತೀವಿ, ಅದಕ್ಕೆ ನೀರನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಕಾಯಿನು, ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ ಹಾಗೆ ಹೂವು ಎಲ್ಲವನ್ನು ಹಾಕಿದ ನಂತರ ಮಾವಿನ ಎಲೆಯನ್ನು ಇಟ್ಟು ನಂತರ ತೆಂಗಿನಕಾಯಿಗೆ ಅರಿಶಿನ ಕುಂಕುಮವನ್ನಿಟ್ಟು ಅದನ್ನು ಸಹ ನಾನಿಲ್ಲಿ ಇಟ್ಟಿದ್ದೀನಿ. ಹಾಗೆ ಇವಾಗ ದೇವಿಗೆ ದೇವಿಯ ಮುಖವನ್ನು ಏರಿಸಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೋಡಿ ದೇವಿ ನೋಡಲಿಕ್ಕೆ ಹೀಗೆ ಕಾಣಿಸ್ತಾ ಇದ್ದಾರೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. Thanks for watching this video.